ನಮಸ್ಕಾರ. ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಜನವರಿ 23ರಂದು ಹಿರಿಯೂರು ವಾಣಿವಿಲಾಸ ಸಾಗರ ಡ್ಯಾಮ್ಗೆ ಭರ್ತಿಯಾಗಿರೋ ಪ್ರಯುಕ್ತ ಬಾಗಿನ ಬಿಡುವ ಸಂದರ್ಭದಲ್ಲಿ ಹೊಸದುರ್ಗ ಶಾಸಕರನ್ನು ಓಲೈಕೆ ಮಾಡೋದಕ್ಕೋಸ್ಕರ ಇಡೀ ಜಿಲ್ಲೆಯ ಏಕೈಕ ಕುಡಿಯುವ ನೀರಿನ ಆಸರೆ ಹಾಗೂ ಮಧ್ಯ ಕರ್ನಾಟಕದ 30 TMC ಸಾಮರ್ಥ್ಯದ ಜಲಪಾತ್ರೆ ವಿವಿ ಸಾಗರ ಡ್ಯಾಮ್ನ ಕೋಡಿ ಇಳಿಸುವುದಾಗಿ ಭರವಸೆ ಕೊಟ್ಟು 124 ಕೋಟಿಯಲ್ಲಿ ಕ್ರಸ್ಟ್ ಗೇಟ್ ಅಳವಡಿಸುತ್ತೀವಿ ಅಂತ ಹೇಳಿದ್ದಾರೆ. ಇಡೀ 115 ವರ್ಷಗಳ ಇತಿಹಾಸದಲ್ಲಿ ಅದು ರಿಪೇರಿ ಮಾಡಿಲ್ಲ, ನಿರ್ವಹಣೆ ಇಲ್ಲ, ಅದಕ್ಕೆ ಸುಣ್ಣ ಬಣ್ಣ ಅಗತ್ಯ ಇಲ್ಲ, ಗಟ್ಟಿ ಮುಟ್ಟಾಗಿದೆ, ಒಂದು ಹನಿ ನೀರು ಸೋರಿಕೆ ಆಗ್ತಾ ಇಲ್ಲ. ಆದರೆ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದು ಯಾವ ರೀತಿಯ ಆಲೋಚನೆಗಳು ಬಂತು, ಯಾವ ರೀತಿಯ ಯೋಜನೆಗಳು ಬಂತು, ಈ ಕಾರ್ಯಕ್ರಮಕ್ಕೆ ಬಾಗಿನ ಬಿಡುವ ಕಾರ್ಯಕ್ರಮಕ್ಕೆ ಗೈರು ಹಾಜರಾದರು ಹೊಸದುರ್ಗ ಶಾಸಕರು ಗೋವಿಂದಪ್ಪನವರು. ಅವರನ್ನು ಓಲೈಕೆ ಮಾಡೋದಕ್ಕೋಸ್ಕರ ಇಡೀ ಜಿಲ್ಲೆಯ 6 ತಾಲೂಕುಗಳ ರೈತರನ್ನು ಇಲ್ಲಿ ಹಿತ ಕೊಡ್ತಾ ಇದ್ದಾರೆ. ಮಧ್ಯ ಕರ್ನಾಟಕದ ಜಲಪಾತ್ರೆ ವಿವಿ ಸಾಗರ ಅದನ್ನು ನಿರ್ಮಾಣ ಮಾಡೋದಕ್ಕೆ ಮೈಸೂರು ಮಹಾರಾಜರು ತಮ್ಮ ಒಡವೆಗಳನ್ನು ಮಾರಿ ಡ್ಯಾಮ್ನ ಕಟ್ಟಿದ್ದಾರೆ. ಈ ರೀತಿ ಇಡೀ ಜಗತ್ತಿನ ಇತಿಹಾಸದಲ್ಲಿ ಎಲ್ಲ ಡ್ಯಾಮ್ಗಳನ್ನ ಕಟ್ತಾರೆ ಹೊಸ್ದಾಗೆಲ್ಲರ, ಆದರೆ ಡ್ಯಾಮ್ನ ಕೋಡಿ ಇಳಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು ರಾಷ್ಟ್ರದ ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತ್ರ. ಯಾಕಂದ್ರೆ ಯಾರು ಈ ರಾಷ್ಟ್ರದ ಹಿತ ಇರ್ತಕ್ಕಂಥ ಯಾವುದೇ ಮುಖ್ಯಮಂತ್ರಿ ಮಾತಾಡೋದಿಲ್ಲ. ನಾವು ಹೋರಾಟ ಮಾಡ್ತೀವಿ, ನಾವು ರಕ್ತ ಕೊಟ್ಟಾದರೂ ಸರಿ ವಾಣಿವಿಲಾಸ ಸಾಗರವನ್ನು ಉಳಿಸ್ಕೊಳ್ತೀವಿ, ಒಂದು ಅಡಿ ಇಳಿಸೋದಕ್ಕೂ ಬಿಡೋದಿಲ್ಲ. ನಮಗೆ ಮಾರಿಕಾಂಬೆ ರಕ್ಷಣೆ ಇದೆ ಮತ್ತು ದಕ್ಷಿಣ ಕಾಶಿ ತೇರ್ಮಲ್ಲೇಶ್ವರನ ಆಶೀರ್ವಾದದಿಂದ ವಿವಿ ಸಾಗರ ಡ್ಯಾಮು ಮೈಸೂರು ಮಹಾರಾಜರು ಕಟ್ಕೊಟ್ರಿಂದ ಒಂದು ಕಲ್ಲು ತೆಗೆಯೋದಕ್ಕೆ ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ. ಮುಖ್ಯಮಂತ್ರಿಗಳೇ, ನಿಮ್ಮ ಪದವಿ ತಾತ್ಕಾಲಿಕವಾದದ್ದು, ಆದರೆ ರೈತರ ಹಿತ ಯಾವತ್ತೂ ಶಾಶ್ವತವಾದದ್ದನ್ನು ಒಳ್ಳೆಯದನ್ನು ಆಲೋಚನೆ ಮಾಡಿ. ಏನು ಮಾರಿಕಾಂಬೆ ಮತ್ತು ತೇರುಮಲ್ಲೇಶ್ವರನ ಅವಕೃಪೆಗೆ ಒಳಗಾಗಬೇಡಿ, ವಾಣಿವಿಲಾಸ ಸಾಗರ ಡ್ಯಾಮ್ ಸುದ್ದಿ ಬರಬೇಡ್ರಿ. ಯಾವುದೋ ಹೊಸದುರ್ಗ ಶಾಸಕರನ್ನು ಓಲೈಕೆ ಮಾಡೋದಕ್ಕೋಸ್ಕರ ಇಂಥ ತಪ್ಪು ನಿರ್ಧಾರಗಳು ತೆಗೆದುಕೊಳ್ಬಾರ್ದು ಅಂತೇಳಿ ಈ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.